ಈ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಪಾಳ್ಯದಲ್ಲಿರ್ತಕ್ಕಂಥ ಶಾಸಕರಿಗೇನೆ ಅರ್ಜೆಂಟ್ ಆಗಿ ಸಂಪುಟ ಪುನಾರಚನೆ ಆಗಬೇಕು ಅನ್ನೋ ಇಂಗಿತ ಇದೆ. ದೆಹಲಿಗೆ ನೀವು ಹೋಗಿ ಬನ್ನಿ, ಆದ್ರೆ ಇದು ಒಂದು ಒಪ್ಪಿಗೆ ತಗೊಂಬನ್ನಿ ಅನ್ನೋ ರೀತಿಯಲ್ಲೇ ಇದೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ. ಇವತ್ತು ದೆಹಲಿಗೆ ಹಾರಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋ ಎಲ್ಲಾ ಸಾಧ್ಯತೆಗಳು ಇದೆ. ಹೀಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಯಾರೆಲ್ಲ ಸಚಿವರುಗಳು ತಮಗೆ ಕೊಟ್ಟ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತವರನ್ನ ಸಂಪುಟದಿಂದ ಕೈ ಬಿಡಿ ಅಂತ ಹೇಳಿ ವರಿಷ್ಠರಿಗೆ ಪಟ್ಟಿ ಜೊತೆಗೆ ಒತ್ತಾಯವನ್ನ ಮಾಡ್ಬರ್ತಾರ ಸಿದ್ದರಾಮಯ್ಯ. ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಕೂಗೇನೋ ಇದ್ದೇ ಇದೆ. ಈಗಷ್ಟೇ ಶಿವಗಂಗಾ ಬಸವರಾಜ್ ಹೇಳಿದ್ದನ್ನ ಕೇಳಿಸ್ಕೊಂಡು ಪಕ್ಷವನ್ನ ಗಟ್ಟಿ ಮಾಡೋ ಅವಶ್ಯಕತೆ ಇದೆ, ಕೆಲಸ ಕಾರ್ಯಗಳು ಚುರುಕಾಗೋ ಅವಶ್ಯಕತೆ ಇದೆ. ಹೀಗಾಗಬೇಕು ಅಂದ್ರೆ ಸೋಮಾರಿಗಳನ್ನ ಹಾಗೆ ಕೆಲಸ ಮಾಡದೇ ಇರುವವರನ್ನ, ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಆಗ್ರಹ. ಶೇಕಡ ಅರವತ್ತು ವರ್ಸಸ್ ಶೇಕಡ ನಲವತ್ತು ಅನ್ನೋ ಫಾರ್ಮುಲಾದ ಅಡಿಯಲ್ಲಿ ಪುನರಚನೆ ಆಗಲಿ ಅನ್ನೋ ಬೇಡಿಕೆ ಇದೆ. ಅಂದ್ರೆ ಶೇಕಡ ಅರವತ್ತರಷ್ಟು ಹಿರಿಯರಿಗೆ ಜೊತೆಗೆ ನಲವತ್ತರಷ್ಟು ಹೊಸಬರಿಗೆ ಮಂತ್ರಿ ಪಟ್ಟ ನೀಡಿ ಅನ್ನೋ ಆಗ್ರಹ. ಮೊದಲ ಬಾರಿ ಗೆದ್ದವರಿಗೂ ಕೂಡ ಸಂಪುಟಕ್ಕೆ ಸೇರಿಸ್ಕೊಂಡು ಒಂದು ಅವಕಾಶ ಕೊಡಿ, ಯುವಕರಿಗೆ ಅವಕಾಶ ಕೊಡಿ ಅಂತ ಹೇಳಿ ಆಗ್ರಹಿಸ್ತಿದ್ದಾರೆ. ಇದಕ್ಕೆ ಮನ್ನಣೆ ಸಿಗತ್ತಾ? ಸಿದ್ದರಾಮಯ್ಯನವರು ಇನ್ಫ್ಯಾಕ್ಟ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾದಾಗ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರಾ? ಕಾದ್ ನೋಡ್ಬೇಕಾಗಿದೆ. ಈ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಪಾಳ್ಯದಲ್ಲಿರ್ತಕ್ಕಂಥ ಶಾಸಕರಿಗೇನೆ ಅರ್ಜೆಂಟ್ ಆಗಿ ಸಂಪುಟ ಪುನಾರಚನೆ ಆಗಬೇಕು ಅನ್ನೋ ಇಂಗಿತ ಇದೆ. ದೆಹಲಿಗೆ ನೀವು ಹೋಗಿ ಬನ್ನಿ, ಆದ್ರೆ ಇದು ಒಂದು ಒಪ್ಪಿಗೆ ತಗೊಂಬನ್ನಿ ಅನ್ನೋ ರೀತಿಯಲ್ಲೇ ಇದೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ. ಇವತ್ತು ದೆಹಲಿಗೆ ಹಾರಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋ ಎಲ್ಲಾ ಸಾಧ್ಯತೆಗಳು ಇದೆ. ಹೀಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಯಾರೆಲ್ಲ ಸಚಿವರುಗಳು ತಮಗೆ ಕೊಟ್ಟ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತವರನ್ನ ಸಂಪುಟದಿಂದ ಕೈ ಬಿಡಿ ಅಂತ ಹೇಳಿ ವರಿಷ್ಠರಿಗೆ ಪಟ್ಟಿ ಜೊತೆಗೆ ಒತ್ತಾಯವನ್ನ ಮಾಡ್ಬರ್ತಾರ ಸಿದ್ದರಾಮಯ್ಯ. ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಕೂಗೇನೋ ಇದ್ದೇ ಇದೆ. ಈಗಷ್ಟೇ ಶಿವಗಂಗಾ ಬಸವರಾಜ್ ಹೇಳಿದ್ದನ್ನ ಕೇಳಿಸ್ಕೊಂಡು ಪಕ್ಷವನ್ನ ಗಟ್ಟಿ ಮಾಡೋ ಅವಶ್ಯಕತೆ ಇದೆ, ಕೆಲಸ ಕಾರ್ಯಗಳು ಚುರುಕಾಗೋ ಅವಶ್ಯಕತೆ ಇದೆ. ಹೀಗಾಗಬೇಕು ಅಂದ್ರೆ ಸೋಮಾರಿಗಳನ್ನ ಹಾಗೆ ಕೆಲಸ ಮಾಡದೇ ಇರುವವರನ್ನ, ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಆಗ್ರಹ. ಶೇಕಡ ಅರವತ್ತು ವರ್ಸಸ್ ಶೇಕಡ ನಲವತ್ತು ಅನ್ನೋ ಫಾರ್ಮುಲಾದ ಅಡಿಯಲ್ಲಿ ಪುನರಚನೆ ಆಗಲಿ ಅನ್ನೋ ಬೇಡಿಕೆ ಇದೆ. ಅಂದ್ರೆ ಶೇಕಡ ಅರವತ್ತರಷ್ಟು ಹಿರಿಯರಿಗೆ ಜೊತೆಗೆ ನಲವತ್ತರಷ್ಟು ಹೊಸಬರಿಗೆ ಮಂತ್ರಿ ಪಟ್ಟ ನೀಡಿ ಅನ್ನೋ ಆಗ್ರಹ. ಮೊದಲ ಬಾರಿ ಗೆದ್ದವರಿಗೂ ಕೂಡ ಸಂಪುಟಕ್ಕೆ ಸೇರಿಸ್ಕೊಂಡು ಒಂದು ಅವಕಾಶ ಕೊಡಿ, ಯುವಕರಿಗೆ ಅವಕಾಶ ಕೊಡಿ ಅಂತ ಹೇಳಿ ಆಗ್ರಹಿಸ್ತಿದ್ದಾರೆ. ಇದಕ್ಕೆ ಮನ್ನಣೆ ಸಿಗತ್ತಾ? ಸಿದ್ದರಾಮಯ್ಯನವರು ಇನ್ಫ್ಯಾಕ್ಟ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾದಾಗ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರಾ? ಕಾದ್ ನೋಡ್ಬೇಕಾಗಿದೆ.
ಈ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಪಾಳ್ಯದಲ್ಲಿರ್ತಕ್ಕಂಥ ಶಾಸಕರಿಗೇನೆ ಅರ್ಜೆಂಟ್ ಆಗಿ ಸಂಪುಟ ಪುನಾರಚನೆ ಆಗಬೇಕು ಅನ್ನೋ ಇಂಗಿತ ಇದೆ. ದೆಹಲಿಗೆ ನೀವು ಹೋಗಿ ಬನ್ನಿ, ಆದ್ರೆ ಇದು ಒಂದು ಒಪ್ಪಿಗೆ ತಗೊಂಬನ್ನಿ ಅನ್ನೋ ರೀತಿಯಲ್ಲೇ ಇದೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ. ಇವತ್ತು ದೆಹಲಿಗೆ ಹಾರಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋ ಎಲ್ಲಾ ಸಾಧ್ಯತೆಗಳು ಇದೆ. ಹೀಗ ಭೇಟಿ ಮಾಡಿದ ಸಂದರ್ಭದಲ್ಲಿ ಯಾರೆಲ್ಲ ಸಚಿವರುಗಳು ತಮಗೆ ಕೊಟ್ಟ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತವರನ್ನ ಸಂಪುಟದಿಂದ ಕೈ ಬಿಡಿ ಅಂತ ಹೇಳಿ ವರಿಷ್ಠರಿಗೆ ಪಟ್ಟಿ ಜೊತೆಗೆ ಒತ್ತಾಯವನ್ನ ಮಾಡ್ಬರ್ತಾರ ಸಿದ್ದರಾಮಯ್ಯ? ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಕೂಗೇನೋ ಇದ್ದೇ ಇದೆ. ಈಗಷ್ಟೇ ಶಿವಗಂಗಾ ಬಸವರಾಜ್ ಹೇಳಿದ್ದನ್ನ ಕೇಳಿಸ್ಕೊಂಡು ಪಕ್ಷವನ್ನ ಗಟ್ಟಿ ಮಾಡೋ ಅವಶ್ಯಕತೆ ಇದೆ, ಕೆಲಸ ಕಾರ್ಯಗಳು ಚುರುಕಾಗೋ ಅವಶ್ಯಕತೆ ಇದೆ. ಹೀಗಾಗಬೇಕು ಅಂದ್ರೆ ಸೋಮಾರಿಗಳನ್ನ ಹಾಗೆ ಕೆಲಸ ಮಾಡದೇ ಇರುವವರನ್ನ, ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಆಗ್ರಹ. ಶೇಕಡ ಅರವತ್ತು ವರ್ಸಸ್ ಶೇಕಡ ನಲವತ್ತು ಅನ್ನೋ ಫಾರ್ಮುಲಾದ ಅಡಿಯಲ್ಲಿ ಪುನರಚನೆ ಆಗಲಿ ಅನ್ನೋ ಬೇಡಿಕೆ ಇದೆ. ಅಂದ್ರೆ ಶೇಕಡ ಅರವತ್ತರಷ್ಟು ಹಿರಿಯರಿಗೆ ಜೊತೆಗೆ ನಲವತ್ತರಷ್ಟು ಹೊಸಬರಿಗೆ ಮಂತ್ರಿ ಪಟ್ಟ ನೀಡಿ ಅನ್ನೋ ಆಗ್ರಹ. ಮೊದಲ ಬಾರಿ ಗೆದ್ದವರಿಗೂ ಕೂಡ ಸಂಪುಟಕ್ಕೆ ಸೇರಿಸ್ಕೊಂಡು ಒಂದು ಅವಕಾಶ ಕೊಡಿ, ಯುವಕರಿಗೆ ಅವಕಾಶ ಕೊಡಿ ಅಂತ ಹೇಳಿ ಆಗ್ರಹಿಸ್ತಿದ್ದಾರೆ. ಇದಕ್ಕೆ ಮನ್ನಣೆ ಸಿಗತ್ತಾ? ಸಿದ್ದರಾಮಯ್ಯನವರು ಇನ್ಫ್ಯಾಕ್ಟ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾದಾಗ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರಾ? ಕಾದ್ ನೋಡ್ಬೇಕಾಗಿದೆ. ಈ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಪಾಳ್ಯದಲ್ಲಿರ್ತಕ್ಕಂಥ ಶಾಸಕರಿಗೇನೆ ಅರ್ಜೆಂಟ್ ಆಗಿ ಸಂಪುಟ ಪುನಾರಚನೆ ಆಗಬೇಕು ಅನ್ನೋ ಇಂಗಿತ ಇದೆ. ದೆಹಲಿಗೆ ನೀವು ಹೋಗಿ ಬನ್ನಿ, ಆದ್ರೆ ಇದು ಒಂದು ಒಪ್ಪಿಗೆ ತಗೊಂಬನ್ನಿ ಅನ್ನೋ ರೀತಿಯಲ್ಲೇ ಇದೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ. ಇವತ್ತು ದೆಹಲಿಗೆ ಹಾರಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋ ಎಲ್ಲಾ ಸಾಧ್ಯತೆಗಳು ಇದೆ. ಹೀಗ ಭೇಟಿ ಮಾಡಿದ ಸಂದರ್ಭದಲ್ಲಿ ಯಾರೆಲ್ಲ ಸಚಿವರುಗಳು ತಮಗೆ ಕೊಟ್ಟ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತವರನ್ನ ಸಂಪುಟದಿಂದ ಕೈ ಬಿಡಿ ಅಂತ ಹೇಳಿ ವರಿಷ್ಠರಿಗೆ ಪಟ್ಟಿ ಜೊತೆಗೆ ಒತ್ತಾಯವನ್ನ ಮಾಡ್ಬರ್ತಾರ ಸಿದ್ದರಾಮಯ್ಯ? ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಕೂಗೇನೋ ಇದ್ದೇ ಇದೆ. ಈಗಷ್ಟೇ ಶಿವಗಂಗಾ ಬಸವರಾಜ್ ಹೇಳಿದ್ದನ್ನ ಕೇಳಿಸ್ಕೊಂಡು ಪಕ್ಷವನ್ನ ಗಟ್ಟಿ ಮಾಡೋ ಅವಶ್ಯಕತೆ ಇದೆ, ಕೆಲಸ ಕಾರ್ಯಗಳು ಚುರುಕಾಗೋ ಅವಶ್ಯಕತೆ ಇದೆ. ಹೀಗಾಗಬೇಕು ಅಂದ್ರೆ ಸೋಮಾರಿಗಳನ್ನ ಹಾಗೆ ಕೆಲಸ ಮಾಡದೇ ಇರುವವರನ್ನ, ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಆಗ್ರಹ. ಶೇಕಡ ಅರವತ್ತು ವರ್ಸಸ್ ಶೇಕಡ ನಲವತ್ತು ಅನ್ನೋ ಫಾರ್ಮುಲಾದ ಅಡಿಯಲ್ಲಿ ಪುನರಚನೆ ಆಗಲಿ ಅನ್ನೋ ಬೇಡಿಕೆ ಇದೆ. ಅಂದ್ರೆ ಶೇಕಡ ಅರವತ್ತರಷ್ಟು ಹಿರಿಯರಿಗೆ ಜೊತೆಗೆ ನಲವತ್ತರಷ್ಟು ಹೊಸಬರಿಗೆ ಮಂತ್ರಿ ಪಟ್ಟ ನೀಡಿ ಅನ್ನೋ ಆಗ್ರಹ. ಮೊದಲ ಬಾರಿ ಗೆದ್ದವರಿಗೂ ಕೂಡ ಸಂಪುಟಕ್ಕೆ ಸೇರಿಸ್ಕೊಂಡು ಒಂದು ಅವಕಾಶ ಕೊಡಿ, ಯುವಕರಿಗೆ ಅವಕಾಶ ಕೊಡಿ ಅಂತ ಹೇಳಿ ಆಗ್ರಹಿಸ್ತಿದ್ದಾರೆ. ಇದಕ್ಕೆ ಮನ್ನಣೆ ಸಿಗತ್ತಾ? ಸಿದ್ದರಾಮಯ್ಯನವರು ಇನ್ಫ್ಯಾಕ್ಟ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾದಾಗ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರಾ? ಕಾದ್ ನೋಡ್ಬೇಕಾಗಿದೆ.
ಈ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಪಾಳ್ಯದಲ್ಲಿರ್ತಕ್ಕಂಥ ಶಾಸಕರಿಗೇನೆ ಅರ್ಜೆಂಟ್ ಆಗಿ ಸಂಪುಟ ಪುನಾರಚನೆ ಆಗಬೇಕು ಅನ್ನೋ ಇಂಗಿತ ಇದೆ. ದೆಹಲಿಗೆ ನೀವು ಹೋಗಿ ಬನ್ನಿ, ಆದ್ರೆ ಇದು ಒಂದು ಒಪ್ಪಿಗೆ ತಗೊಂಬನ್ನಿ ಅನ್ನೋ ರೀತಿಯಲ್ಲೇ ಇದೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ. ಇವತ್ತು ದೆಹಲಿಗೆ ಹಾರಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋ ಎಲ್ಲಾ ಸಾಧ್ಯತೆಗಳು ಇದೆ. ಹೀಗ ಭೇಟಿ ಮಾಡಿದ ಸಂದರ್ಭದಲ್ಲಿ ಯಾರೆಲ್ಲ ಸಚಿವರುಗಳು ತಮಗೆ ಕೊಟ್ಟ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತವರನ್ನ ಸಂಪುಟದಿಂದ ಕೈ ಬಿಡಿ ಅಂತ ಹೇಳಿ ವರಿಷ್ಠರಿಗೆ ಪಟ್ಟಿ ಜೊತೆಗೆ ಒತ್ತಾಯವನ್ನ ಮಾಡ್ಬರ್ತಾರ ಸಿದ್ದರಾಮಯ್ಯ? ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಕೂಗೇನೋ ಇದ್ದೇ ಇದೆ. ಈಗಷ್ಟೇ ಶಿವಗಂಗಾ ಬಸವರಾಜ್ ಹೇಳಿದ್ದನ್ನ ಕೇಳಿಸ್ಕೊಂಡು ಪಕ್ಷವನ್ನ ಗಟ್ಟಿ ಮಾಡೋ ಅವಶ್ಯಕತೆ ಇದೆ, ಕೆಲಸ ಕಾರ್ಯಗಳು ಚುರುಕಾಗೋ ಅವಶ್ಯಕತೆ ಇದೆ. ಹೀಗಾಗಬೇಕು ಅಂದ್ರೆ ಸೋಮಾರಿಗಳನ್ನ ಹಾಗೆ ಕೆಲಸ ಮಾಡದೇ ಇರುವವರನ್ನ, ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಆಗ್ರಹ. ಶೇಕಡ ಅರವತ್ತು ವರ್ಸಸ್ ಶೇಕಡ ನಲವತ್ತು ಅನ್ನೋ ಫಾರ್ಮುಲಾದ ಅಡಿಯಲ್ಲಿ ಪುನರಚನೆ ಆಗಲಿ ಅನ್ನೋ ಬೇಡಿಕೆ ಇದೆ. ಅಂದ್ರೆ ಶೇಕಡ ಅರವತ್ತರಷ್ಟು ಹಿರಿಯರಿಗೆ ಜೊತೆಗೆ ನಲವತ್ತರಷ್ಟು ಹೊಸಬರಿಗೆ ಮಂತ್ರಿ ಪಟ್ಟ ನೀಡಿ ಅನ್ನೋ ಆಗ್ರಹ. ಮೊದಲ ಬಾರಿ ಗೆದ್ದವರಿಗೂ ಕೂಡ ಸಂಪುಟಕ್ಕೆ ಸೇರಿಸ್ಕೊಂಡು ಒಂದು ಅವಕಾಶ ಕೊಡಿ, ಯುವಕರಿಗೆ ಅವಕಾಶ ಕೊಡಿ ಅಂತ ಹೇಳಿ ಆಗ್ರಹಿಸ್ತಿದ್ದಾರೆ. ಇದಕ್ಕೆ ಮನ್ನಣೆ ಸಿಗತ್ತಾ? ಸಿದ್ದರಾಮಯ್ಯನವರು ಇನ್ಫ್ಯಾಕ್ಟ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾದಾಗ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರಾ? ಕಾದ್ ನೋಡ್ಬೇಕಾಗಿದೆ. ಈ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಪಾಳ್ಯದಲ್ಲಿರ್ತಕ್ಕಂಥ ಶಾಸಕರಿಗೇನೆ ಅರ್ಜೆಂಟ್ ಆಗಿ ಸಂಪುಟ ಪುನಾರಚನೆ ಆಗಬೇಕು ಅನ್ನೋ ಇಂಗಿತ ಇದೆ. ದೆಹಲಿಗೆ ನೀವು ಹೋಗಿ ಬನ್ನಿ, ಆದ್ರೆ ಇದು ಒಂದು ಒಪ್ಪಿಗೆ ತಗೊಂಬನ್ನಿ ಅನ್ನೋ ರೀತಿಯಲ್ಲೇ ಇದೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ. ಇವತ್ತು ದೆಹಲಿಗೆ ಹಾರಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋ ಎಲ್ಲಾ ಸಾಧ್ಯತೆಗಳು ಇದೆ. ಹೀಗ ಭೇಟಿ ಮಾಡಿದ ಸಂದರ್ಭದಲ್ಲಿ ಯಾರೆಲ್ಲ ಸಚಿವರುಗಳು ತಮಗೆ ಕೊಟ್ಟ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತವರನ್ನ ಸಂಪುಟದಿಂದ ಕೈ ಬಿಡಿ ಅಂತ ಹೇಳಿ ವರಿಷ್ಠರಿಗೆ ಪಟ್ಟಿ ಜೊತೆಗೆ ಒತ್ತಾಯವನ್ನ ಮಾಡ್ಬರ್ತಾರ ಸಿದ್ದರಾಮಯ್ಯ? ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಕೂಗೇನೋ ಇದ್ದೇ ಇದೆ. ಈಗಷ್ಟೇ ಶಿವಗಂಗಾ ಬಸವರಾಜ್ ಹೇಳಿದ್ದನ್ನ ಕೇಳಿಸ್ಕೊಂಡು ಪಕ್ಷವನ್ನ ಗಟ್ಟಿ ಮಾಡೋ ಅವಶ್ಯಕತೆ ಇದೆ, ಕೆಲಸ ಕಾರ್ಯಗಳು ಚುರುಕಾಗೋ ಅವಶ್ಯಕತೆ ಇದೆ. ಹೀಗಾಗಬೇಕು ಅಂದ್ರೆ ಸೋಮಾರಿಗಳನ್ನ ಹಾಗೆ ಕೆಲಸ ಮಾಡದೇ ಇರುವವರನ್ನ, ಅಸಮರ್ಥರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಆಗ್ರಹ. ಶೇಕಡ ಅರವತ್ತು ವರ್ಸಸ್ ಶೇಕಡ ನಲವತ್ತು ಅನ್ನೋ ಫಾರ್ಮುಲಾದ ಅಡಿಯಲ್ಲಿ ಪುನರಚನೆ ಆಗಲಿ ಅನ್ನೋ ಬೇಡಿಕೆ ಇದೆ. ಅಂದ್ರೆ ಶೇಕಡ ಅರವತ್ತರಷ್ಟು ಹಿರಿಯರಿಗೆ ಜೊತೆಗೆ ನಲವತ್ತರಷ್ಟು ಹೊಸಬರಿಗೆ ಮಂತ್ರಿ ಪಟ್ಟ ನೀಡಿ ಅನ್ನೋ ಆಗ್ರಹ. ಮೊದಲ ಬಾರಿ ಗೆದ್ದವರಿಗೂ ಕೂಡ ಸಂಪುಟಕ್ಕೆ ಸೇರಿಸ್ಕೊಂಡು ಒಂದು ಅವಕಾಶ ಕೊಡಿ, ಯುವಕರಿಗೆ ಅವಕಾಶ ಕೊಡಿ ಅಂತ ಹೇಳಿ ಆಗ್ರಹಿಸ್ತಿದ್ದಾರೆ. ಇದಕ್ಕೆ ಮನ್ನಣೆ ಸಿಗತ್ತಾ? ಸಿದ್ದರಾಮಯ್ಯನವರು ಇನ್ಫ್ಯಾಕ್ಟ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾದಾಗ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರಾ? ಕಾದ್ ನೋಡ್ಬೇಕಾಗಿದೆ.